ಭಯ ಹೋಯ್ತು. ಮಿಸ್ ಬಿದ್ರೆ ಗೋವಿಂದ, ಬಿದ್ರೆ ಗೋವಿಂದ. ಅದಕ್ಕೆ ವಾವ್, ಇದು ಬಿಸಿ ಬಿಸಿ ತುಪ್ಪ, 10 ರೂಪಾಯಿ ತುಪ್ಪ. ಕ್ಯಾಮ್ರಾ ಎಫೆಕ್ಟ್ಗೆಲ್ಲ ರೆಡಿ ಮಾಡ್ಕೊಂಡು ರಾಖಿ ಕಟ್ಟಿಸ್ಕೊಳ್ಳೋ ತಮ್ಮ.
ಅಂದ್ರೆ.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ನಮ್ಮ ಮನೆಯಲ್ಲಿ ಸ್ಪೆಷಲ್ ಆಗಿ ಬಿರಿಯಾನಿ ಮಾಡ್ತಾ ಇದ್ದೀನಿ ಗೈಸ್. ನಮ್ಮ ಅತ್ತೆ ಹತ್ರ ಹೇಳಿಸ್ಕೊಂಡು ಹಾಗೆ ದಮ್ ಕಟ್ಟಬೇಕು ಅಂತ ಆಸೆತಲ್ಲಿ ಕಲ್ಸ್ಕೊಂತಾ ಇದ್ದೀನಿ. ದಮ್ ಕಟ್ಟಿ ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡೋಣ ಹೇಗ್ ಬರುತ್ತೆ ಅಂತ. ನಮ್ಮ ಅತ್ತೆ ಹತ್ರ ಫಸ್ಟ್ ಟೈಮ್ ಹೇಳ್ಸ್ಕೊಂಡಿದೀನಿ. ಇದೇನಾದ್ರೂ ಚೆನ್ನಾಗಿ ಬಂದ್ರೆ ನೆಕ್ಸ್ಟ್ ಟೈಮ್ ಏನಾದ್ರೂ ನಾನು ಬಿರಿಯಾನಿ ಮಾಡಿದಾಗ ನಾನು ಖಂಡಿತವಾಗ್ಲೂ ನಿಮ್ಗೆ ರೆಸಿಪಿನ ತೋರಿಸ್ತೀನಿ. ದಮ್ ಎಲ್ಲ ಯಾವತ್ತೂ ಕಟ್ಟಿಲ್ಲ ಗೈಸ್. ಓಕೆ ಗಾಯ್ಸ್, ಇವಾಗ ನಾನು ದಮ್ ಕಟ್ಟೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಗಾಯ್ಸ್, ಇವಾಗ ದಮ್ ಕಟ್ಟೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವ ಪಾತ್ರೆ ಇಡೋದು ಅಂತ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಇದನ್ನ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಎಲ್ಲ ಕಟ್ತೀನಿ ನೀಟಾಗಿ. ಫಸ್ಟ್ ಟೈಮ್ ನಾನು ಕಟ್ತಾ ಇರೋದು. ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾವ್ದು ಹಾಕಿದ್ರೆ ನಂಗೆ ಬರಲ್ಲ ಗೈಸ್. ಫಸ್ಟ್ ಟೈಮು ನಾನು ಕಟ್ತಾ ಇರೋದು. ನೋಡೋಣ ಹೆಂಗೆ ಬರುತ್ತೆ ಅಂತ. ನಿಮ್ಗೆ ಆಮೇಲೆ ಹತ್ರದಿಂದ ತೋರಿಸ್ತೀನಿ.
ನೋಡು, ಎಲ್ಲಾ ಕಡೆ ಮುಚ್ಚಿದೀನಿ. ಮುದ್ದು ಬಾಯಲ್ಲಿ.
ಯಾರು ಮಾಡ್ತಾರ?
ಹಂಗೆ ಮಾಡೋದು.
ಅದು ಹೆಂಗಿರ್ತದೋ ಏನೋ. ಒಳಗಡೆ ಹೋಗೋಣ.
ಎಲ್ಲೂ ಗಾಳಿ ಹೋಗಲ್ಲ.
ಅದನ್ನ ಹೇಗಿತ್ತು? ತಟ್ಟೆ ಇಕ್ಬೇಕಾಯ್ತು, ತಟ್ಟೆ.
ತಟ್ಟೆ ಹಿಂಗೆ ಇಟ್ಬಿಟ್ಟು ಇದ್ರ ಮೇಲೆ ಅದೇ ಒಂದು ಏನಾರೋ ಭಾರದ ವಸ್ತು.
ಅಲ್ಲೇ ನೋಡ, ಇದೆ ಎತ್ಕೊಳ್ಳೆ.
ಏನು ಇದು ಅಂದ್ರೆ?
ಕಲ್ಲು ಕಲ್ಲು ಅದಲ್ಲ, ಕಲ್ಲು. ಆ ಕಲ್ಲಲ್ಲ, ಈ ತಪ್ಪು ಕಲ್ಲು
ಇದೇಗೋ ಇದ್ರ ಮೇಲೆ ಹೊಡೋಗ್ಬಿಡ್ತದೆ. ಹುಷಾರು, ಮಗು ಮಾತ್ರ ಇಲ್ಲಿ ಬರಕ್ಕೆ ಬೇಡ. ಗಾಯ್ಸ್, ಹೆಂಗ್ ಕಟ್ಟಿದೀನಿ ನೋಡಿ. ಇದು ಹಂಚಿಟ್ಟಿದೀನಿ, ಹಂಚ್ ಸಣ್ಣ ಮಾಡಿದೀನಿ ಫುಲ್ ಊರಿ. ಇಲ್ಲ ಹಂಗ್ ಇದಿಟ್ಟಿದೀನಿ, ಇದ್ರ ಮೇಲೆ ಇದಿಟ್ಟು, ಇದ್ರ ಮೇಲೆ ಇದಿಟ್ಟಿದೀನಿ. ಮಿಸ್ ಆಗ್ಬಿಟ್ಟು ಭಯ ಆಗೋಯ್ತು. ಮಿಸ್ ಆಗ್ಬಿದ್ರೆ ಗೋವಿಂದ. ಅದಕ್ಕೆ ಬರಲ್ಲ ಗಾಯ್ಸ್, ಇಲ್ಲಿ ಹತ್ರನೂ ಬರಲ್ಲ. ಟೈಲ್ಸ್ ಹೊಡೆದೋಗ್ಬಿಡ್ತದೆ ಕೆಳಗ್ ಬಿದ್ರೆ.
ಅದಕ್ಕೆ ಅದನ್ನ ಹಿಂದಿಗೆ ಇತ್ತು.
ಹಂಗಿಡಕ್ ಆಗಲ್ಲ.
ಇರ್ಬೋದಿತ್ತು.
ಏ, ಅದ್ರ ಮೇಲೆ ಇದೆ ಇದೆ.
ಅಮ್ಮ ಅಮ್ಮ, ಅದೆತ್ತಗಳು ಭಯ ಆಗೈತೆ, ಬಿಡೋತೆ.
ಅವನಿಗೆಲ್ಲ ಅದಕ್ಕೂ ಭಯ ಆಯ್ತದೆ. ಇಲ್ಲ, ಲೋಲ್ ಐತ ನೋಡು. ಏ, ಹಂಗಿಡಕ್ಕಾಗಲ್ಲ, ಉಳ್ಕೊಂಡ್ ಬಿಡ್ತೀನಿ. ಲೇ, ಇಲ್ಲಿ ಲೋಲ್ ಐತಲ್ಲೋ, ಆಗಲ್ವಾ?
ತಟ್ಟೆ ಮೇಲೆ.
ಅದಿರ್ಬೇಡಿ.
ಆಗೈತೆ ಬಿಡು.
ಅಮ್ಮ.
ಅದ್ ಇಡ್ಬೇಕು ಮೊನ್ನೆ.
ಯಾಕೆ?
ಓಕೆ ಗೈಸ್, ಹೆಂಗಾಗುತ್ತೆ ಏನು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಇವಾಗ ಹೆಂಗಿಟ್ಟಿದೀನಿ.
ಇದೆ. ಇದು ಒಡೆದೋಯ್ತದೆ. ಬೇರೆ.
ನೋಡಿ guys, ಸುತ್ತಲೂ ಹೆಂಗಿಟ್ಟಿದೀನಿ. ಏ, ಇದೇ ಇಡ್ಬೇಕು, ಹೆವಿ ಭಾರ ಇಡ್ಬೇಕು. ಸುಮ್ಮನೆ ಏನೂ ಆಗಲ್ಲ. ಇವಾಗ ಸಣ್ಣಗ್ ಮಾಡಿದೀನಿ. ಎಷ್ಟ್ ನಿಮಿಷ ಆಗುದು?
ಕಾಲು ಗಂಟೆ, 20 ನಿಮಿಷ.
ಏ, 20 ನಿಮಿಷ ಬೇಡ, ಅದನ್ನ ಹಾಕ್ ಮುಚ್ತಾ ಇರುವಾಗನೇ ಇರ್ತದೆ. ಸೀರ್ಗಿದ್ ಹೋಗಲ್ಲ ತಾನೆ? ಅದೆಲ್ಲ ಮುಚ್ಬೇಕು.
ಮುಚ್ಬಾ.
ಗೊತ್ತಲ್ಲ, ಬಾ. ಯಪ್ಪ, ಇದೆಲ್ಲ ಚಪಾತಿನೇ ಆಗ್ಬಿಟ್ಟಿತ್ತು ಕಣೋ ಅವ್ರು ತೆಗಿವಾಗ. ನಾನ್ ಹೆಂಗ್ ಗೊತ್ತಿದ್ದೆ, ಚಾಕು ತೆಗಿವ. ಇದೆಲ್ಲ ವೇಸ್ಟ್ ಅಲ್ವಾ? ಒಂದೇ ಕಡೆ ತೆಗಿಚಿನ ಸಾಕು. ಎಲ್ಲ ನೋಡು, ನಾನು ಬರೀ ಇದು ಮಾತ್ರ ತೋರಿಸು.
ಏಕೆ?
ಅಲ್ಲ, ನೋಡ್ತಾ ಇದ್ದೀನಿ.
ಎಲ್ಲ ತೆಗೆಯೋದು ಈಸಿ ಆಗುತ್ತೆ ಅಂತ. ವಾವ್ ಮುದ್ದು, ಚೆನ್ನಾಗಾಯ್ತಲ್ಲ?
ಹ್ಮ್.
ಹಂಗೆ ಸಖತ್ತಾಗೈತಲ್ಲ? ಝೂಮ್ ಆಯ್ತಾ ಮುದ್ದು?
ಇರೋ ಇರೋ, ಇದು ಇದೆಲ್ಲ ತೆಗ್ಬಿಡು.
ತುಪ್ಪ ತುಪ್ಪ.
ಹಾಕು, ಹಾಕೊಂಡು ಮಿಕ್ಸ್ ಮಾಡು. ಇದೆಲ್ಲ ತೆಗಿ.
ಇವಾಗ ಮಾಡ್ಬೋದಾ?
ಹ್ಞೂ, ಮಾಡು, ಚೆನ್ನಾಗಿರ್ತದೆ.
ಬೇಡ ಬಿಡು ಚಿನ್ನಿ, ಸುಮ್ಮನೆ ಅಲ್ಲಲ್ಲಿ ಸಿಕ್ಬಿಟ್ರೆ ತುಪ್ಪ.
ಹಾ, ಸಿಗ್ಬೇಕು.
ನಿಮ್ಗೆ ಇಷ್ಟ ಇರಲ್ಲ ತುಪ್ಪ.
ಏನಾಗಲ್ಲ.
ಇರು ಇರು, ಇದೆಲ್ಲ ತೆಗಿತೀನಿ.
ಸ್ಮೆಲ್ ಚೆನ್ನಾಗಿದ್ದಾನೆ.
ತಿನ್ನಕ್ ಚೆನ್ನಾಗಿರ್ಬೇಕು, ಸ್ಮೆಲ್ ಎಲ್ಲ. ಇಷ್ಟೇ ಮುದ್ದು, ತೆಗಿಯಕ್ ಆಗಲ್ಲ ಇದೆಲ್ಲ. ನೀರ್ ಹಾಕಿ ಇಳಿಸ್ಬೇಕು ಅದೆಲ್ಲ. ಚಪಾತಿ ತರ ಅನ್ಕೋತಿರ್ತವೆ.
ಸಾಕು ಸಾಕು ಸಾಕು.
ಹಾ.
ತುಪ್ಪ ಹಾಕ್ಬಿಡು ಫಸ್ಟು. ಮೇಲೆ ಸಾಕು, ಆಮೇಲೆ ಮಿಕ್ಸ್ ಮಾಡ್ಬೇಕು. ಒಂದ್ ಹಾಕು.
ಅಲ್ಲ, ಸೊ ಒಂಚೂರು ಕರಗಿಸ್ತೀನಿ.
ಆಯ್ತು, ಒಂದ್ ಹಾಕು.
ಒಂದೇ ಹಾಕೋದು.
ಆಮೇಲೆ ಎರಡು ತೆಗಿತೀವಿ.
ಲೇ ಗೊತ್ತು, ಕಿತ್ಬಾರ್ದ, ಒಂದು ಕಟ್ ಮಾಡ್ತೀನಿ ಮುದ್ದು.
ಹ್ಮ್.
ನೀರಾಗ ತೋರ್ಸು. ಅದನ್ನ ಮಾತ್ರ ತೋರ್ಸು.
ಇದು ಇದು ಮಾಡು, ಬಿಸಿ ಮಾಡ್ಕೊ.
ಮಾಡಿದ್ದೀನಿ ಬಿಸಿ, ಅವಾಗಲೇ ಅದನ್ನೇ ಮಾಡಿದ್ದೀನಿ. ಬಿಸಿ ಬಿಸಿ ತುಪ್ಪ, 10 ರೂಪಾಯಿ ತುಪ್ಪ ಸಾಕು. ಅಳತೆ ಗೊತ್ತಾಗಬೇಕು ಅಂದ್ರೆ ಇಷ್ಟೇ ತರಬೇಕಲ್ಲ ಮುದ್ದು.
ಹ್ಮ್.
ಒಬ್ಬೊಬ್ಬ ತುಪ್ಪ ಜಾಸ್ತಿ ಇಷ್ಟ ಇರುತ್ತೆ.
ಮಿಕ್ಸ್ ಮಾಡಲ್ಲ.
ಮಿಕ್ಸಿಂಗ್ ಮಾಡೋ ಅವಶ್ಯಕತೆ ಇರಲ್ಲ ಮುದ್ದು.
ತುಪ್ಪ ಎಲ್ಲ ಕಡೆ ಸೇರ್ಬೇಕಲ್ಲ.
ಅಷ್ಟೇ, ತುಪ್ಪಕ್ಕೋಸ್ಕರ ಮಿಕ್ಸ್ ಮಾಡಬೇಕು, ಕಲಸೋಗ್ಬಿಡ್ತದೆ. ಮಟನ್ ಬಿರಿಯಾನಿ ನನ್ನ ತೋರ್ಸು ಮುದ್ದು. ಏ ಮಟನ್ ಬಿರಿಯಾನಿ ಮುದ್ದು, ಒಂಚೂರು ಹಂಗೆ ಟೇಸ್ಟ್ ನೋಡು.
ಹ್ಮ್. ನೀನ್ ತಿನ್ನು.
ನೀನು ಫಸ್ಟ್ ತಿನ್ನು, ನಾನು ತಿನ್ಸ್ತೀನಿ.
ಹ್ಮ್.
ಚೆನ್ನಾಯ್ತಾ?
ತುಪ್ಪ ತುಪ್ಪ ಸಿಗ್ತೈತೆ.
ಹೌದಾ?
ಹ್ಮ್, ಇಲ್ಲ, ಒಂದು ಡಬ್ಬ ಮಿಕ್ಸ್ ಮಾಡ್ಬಿಡ್ತೀನಿ.
ಒಂಚೂರು ಹಿಂಗಿರಪ್ಪ, ಮನೆ ಮಿಕ್ಸ್ ಮಾಡಬೇಡ ಮುದ್ದು.
ಮಿಕ್ಸ್ ಮಾಡ್ಬಿಡ್ತೀನಿ ನೋಡು. ಹಾ ಬಿಡು, ಸಾಕು. ಹಾಕ್ಮಲ್ಲ. ಹ್ಮ್.
ಪಪ್ಪ, ಹೆಂಗೈತೆ? ಸೂಪರಾ?
ಚೆನ್ನಾಗಿ.
ಇಷ್ಟ ಆಯ್ತಾ ಮಗನೇ? ನಿಜ ಹೇಳು.
ಇಷ್ಟ ಆಯ್ತು, ಇಷ್ಟ ಆಯ್ತು.
ಇದು ನಿಂಗೆ?
ಚೆನ್ನಾಗೈತೆ.
ಏ ಬಿರಿಯಾನಿ.
ಚಿಕನ್ ಬೇಕಲ್ಲ ತಿಂಡಿ.
ಚಿಕನ್ ಅಲ್ಲ ಅದು, ಮಟನ್ ಬಿರಿಯಾನಿ.
ಮಟನ್ ಮಟನ್.
ಮೊಸರು ಬಜ್ಜಿ. ಇವಾಗ ಟಿಫನ್ ತಿಂದು ಪಾಪುದು ನೋಡಿ ಡ್ರೆಸ್ ಹಾಕೊಂಡಿದ್ದೀನಿ. ಮುಖ ಒಂಚೂರು ರೆಡಿ ಮಾಡಿಕೊಂಡು ಪಾಪುದು ಪೇರೆಂಟ್ಸ್ ಮೀಟಿಂಗ್ ಹೋಗಬೇಕು. First parents meeting second standard. Okay guys, keep watching. ಅದು ICIC ಸಿಲೆಬಸ್ದು ಹೇಗೆ ತೆಗ್ದಿರ್ತಾನೆ ಅನ್ನೋದೇ ನನಗೆ ತುಂಬ ಕ್ಯೂರಿಯಾಸಿಟಿ, ನೋಡಬೇಕು.
Ready, steady, 1 2 3.
Happy Rakshabandhan ಅಕ್ಕ.
ಹ್ಯಾಪಿ ರಕ್ಷಾಬಂಧನ್.
Thank you so much. ಈ ಪ್ರೀತಿ ಪ್ರೋತ್ಸಾಹ ಹಿಂಗೆ ಬೆಂಬಲ ಹಿಂಗೆ ಇರಲಿ, ಯಾವಾಗಲೂ ಹಿಂಗೆ ಇರಲಿ.
ಬಿರಿಯಾನಿ ಬೇಕಾ? ಐತೆ.
ಇವತ್ತಿನ ಮಾತುಗಳನ್ನ ಮುಗಿಸ್ತಾ.
ಮುಗಿಸ್ತಾ ಇದ್ದೀನಿ.
ಬಿರಿಯಾನಿ ಬೇಕಾ? ಇಲ್ಲೇ ಐತೆ.
ಬಿರಿಯಾನಿ ಇವತ್ತು ಸೋಮವಾರ, ಶನಿವಾರ ಕಣೋ, ಶ್ರಾವಣ ಶನಿವಾರ
ಅದಿದ್ದೀವಿ.
ಹೌದು, ನೀವು ತಿನ್ನಲ್ವಾ?
ತಿಂತೀವಿ. ಯಾವ ಸೋಮವಾರ ಒಂದಿನ ಬಿಟ್ಟು ಇನ್ನೊಂದು ದಿನ ತಿಂತೀವಕ್ಕ.
ನೀನೇ ತಿನ್ನಿಸ್ಬೇಕು.
ಸ್ವೀಟ್ ಇರಲಿಲ್ಲ, ಎಮರ್ಜೆನ್ಸಿಗೆ ನಾನೇ ಮಾಡಿರೋದು ಒಂದು ಸ್ವೀಟ್.
ಚೆನ್ನಾಗಿದೆ ಅಕ್ಕ ಸ್ವೀಟ್. ನಿಜ ಸ್ವೀಟ್ ತಿನ್ನಲ್ಲ, ಇದನ್ನ ತಿಂತೀನಿ ನಾನು.
ಹೌದಾ? ತಿನ್ನೋಂಗ ಇನ್ನೊಂದ್ಸರಿ ಇಟ್ಕೊಂಡು.
ಬೇಡ.
ನನಗೆ
ಬಾಬಾ ಬೇಡ ಬೇಡ, ಕಫ ಆಗುತ್ತೆ ಬೇಡಮ್ಮ.
ಏ ಎಲ್ಲದಕ್ಕೂ ಕಫ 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 ಅಂತಾನೆ ಇರ್ತೀಯ.
ಓಂ ನಮಃ ಶಿವಾಯ.
ಹೇಳಕ್ಕೆ ಬರಲ್ಲ.
ಒಳ್ಳೇದಾಗ್ಲಿ.
Thank you so much.
Happy Rakshabandhan.
Happy Raksha Bandhan.
Raksha Bandhan ಏನೋ.
ಯಾವಾಗ್ಲೂ ಖುಷಿಯಾಗಿರ್ರಿ.
ನೀವು ಅಷ್ಟೇ, ನೀವು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಿ.
ಇದು ಗೋವೇನಾ ಅಲ್ಲಿ?
ಅಲ್ಲಿ ಹೋಗ್ಬೇಕು,
ಇದಕ್ಕೆ ಅಂದ್ರೆ
ಎಲ್ಲಿ ಹೇಳು?
ಹೋಗ್ಬೇಕು. ಬೊಮ್ಮನಹಳ್ಳಿ,
ಹೇಳಕ್ಕ ಹೇಳಕ್ಕ
ಹಾ, ಹೋಗ್ತೀರಾ ಏನು?
ಬೊಮ್ಮನಹಳ್ಳಿ. ಇವಾಗ ಇಲ್ಲ.
ಹೇಳಕ್ಕೋಬೇಕಾ?
ಅಕ್ಕ.
ಸ್ವೀಟ್ ತಿನ್ನು, ಸ್ವೀಟ್ ತಿನ್ನು.
ಏ ಇನ್ನೊಂದ್ ಚೂರು ಸ್ವೀಟ್ ದಪ್ಪ ಆಗೋ.
ಶರಣ ತಗೊಳ ಇನ್ನೊಂಚೂರು.
ಚಿನಿ ಹಾಲು ಹಾಕ್ಬೇಕಾಯ್ತು ಚಿನಿ,
ತಿಂತೀಯಕ್ಕ?
ಇಷ್ಟ ಅಂದಲ್ಲ. ಏ ಬೇಡ ಕಣ, ಹಾಲಾಕಕ್ ರಸಾಯನ ಮಾಡಿದ್ದೀನಿ ನಾನು.
ಹಾಲು ಹಾಕ್ಬೇಕು.
ಹಾಲು ತಿಂತೀಯ ನಾನು.
ಹಾ ಸಾಕಾ? ಸಾಕಲ್ಲ?
ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ ಅಲ್ಲ.
Thank you, thank you so much,
ಅಕ್ಕ, ಬಳೆಗಳು ಏನೋ ತಗೊಳ್ಳಿ,
ಓ ರಾಜ್ಯ ಕಾಸು ಕೊಟ್ಬಿಟ್ಟ ಕಣೋ, ದುಡಿತಾವನಲ್ಲ ಇವಾಗ.
thank you so much.
ಅವನ್ ಯಾಕೆ ಕೊಟ್ಟದು ಚಿನಿ?
ಬಳೆಗಳು ಏನೋ ತಗೊಳ್ಳಿ. ಏನ್ ತಗೊಳ್ಳೋದು ಗೊತ್ತಾಗ್ಲಿಲ್ಲ, ಸೈಜ್ ಗೊತ್ತಾಗಲ್ಲ ಹಾಗೆ.
ಅವನ್ ಯಾಕೆ ತಂದು ಕೊಟ್ಟೆ ಹೇಳು? ಯಾಕೆ ಕಾಸು ಕೊಟ್ಟೆ ಹೇಳು? ಮದ್ವೆಗೆ ಡಬಲ್ ಹಾಕ್ಲಿ ಮುಯಿನ ಅಂತ.
ಮದ್ವೆ ಆದ್ರೆ ತಾನೆ ಫಸ್ಟ್.
ನಮ್ ಕುಳ್ಳ ಇವತ್ತೇ ಇರೋದು, ಇಲ್ಲ ಅಂದಿದ್ರೆ ಓಡ್ತಿದ್ದೆ ಇಷ್ಟೊತ್ತಿಗೆ. ಅದು ಪುಷ್ಪಕ ಬತ್ತದಿರೋ ಅಂದ್ರೆ ಸುಮ್ನಿದ್ದ.
ಈ ಕಡೆ ನೋಡ್ರಿ.
8:30ಗೆ.
ಹ್ಯಾಪಿ ರಕ್ಷಾ ಬಂಧನ್. ಚೆನ್ನಾಗ್ ಓದ್ಬೇಕು.
ಓದ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಆಮೇಲೆ ಏನಿಲ್ಲ.
ಚೆನ್ನಾಗ್ ಓದ್ಬೇಕು.
ಹೋಗಲ್ಲಿ ಹೋಗ್ಬೇಕು, ಮುಂದಕ್ಕೆ ಆಮೇಲೆ ಆಗಲ್ಲ.
ನೀವ್ ಇವಾಗ ಅಷ್ಟೇ ಚಿನ್ನ ಓದಕ್, ಆಮೇಲೆ ನಾವ್ ಎಷ್ಟೇ ಕಷ್ಟಪಟ್ರು ಓದ್ತೀವಿ ಅಂದ್ರೆ ಆಗಲ್ಲ.
ಲಲ್ಲೆ ಹೊಡಿಬಾರ್ದು.
ತಲೆಗೆ ಹೋಯ್ತಾಯ್ತಾ? ಹಾ, ಯಾಕೆ ಹೇಳ್ತಾರೆ ಮೊಬೈಲ್ ಬಂದೇ ಬ್ಯಾಗ್ ಎಸೆಯೋದು ತಿಳ್ಕೊಳ್ಳೋದ್ ಬಾಳ ಇರುತ್ತೆ.
ನಾವ್ ಎಷ್ಟೇ ಓದಿದ್ರು ಇರುತ್ತೆ. ಆಮೇಲೆ
ಅಡ್ಗೆನೂ ಮಾಡ್ಕೋಬಹುದು, ಮನೇಲಿ ಮಕ್ಳು ನೋಡ್ಕೋಬಹುದಾಗಿತ್ತು ಅಂತ.
ರಕ್ಷಾ ಬಂಧನ್
ಹೌದು, ಓದ್ಬೇಕು ಚೆನ್ನಾಗಿ.
ಓದ್ಬೇಕು ಮೇಯ್ನು.
ಅದಕ್ಕೆ ನಾನು ಓದ್ಲಿ ಓದ್ಲಿ ಅಂತ ಹಿಂಸೆ ಕೊಡೋದು.
ಹಾಗೆ ರಾಖಿ ಕಟ್ಟೋಕ್ಕೆ ಅಂತೇಳಿ ನನ್ನ ಹಸ್ಬೆಂಡ್ ನನ್ನ ಅತ್ತೆ ಇದ್ದಾರಲ್ಲ, ಅವ್ರ ತಮ್ಮ, ಅವ್ರ ತಮ್ಮನ ಮಕ್ಕಳು ನನಗೂ ತಮ್ಮಂದಿರಾಗಬೇಕು. ಅಂದರೆ ಅವ್ರ ಮಾಮ ಅಲ್ವಾ, ನನಗೆ ಅಪ್ಪ ಅಮ್ಮನ ಸಮಾನ ಆಗ್ತಾರೆ. ಅವ್ರಿಗೂ ಅವ್ರ ಮಕ್ಕಳು ಬಂದು ನನಗೆ ತಮ್ಮಂದಿರ ಸಮಾನ ಆಗ್ತಾರೆ. ಸೊ ಅವರಿಗೆ ನಾನು ರಾಖಿ ಕಟ್ಟೋದಕ್ಕೆ ಅಂತ ಹೋಗಿದ್ದೆ. ಪ್ರತಿ ವರ್ಷವೂ ಹೋಗ್ತೀನಿ. ಅವ್ರು ನನಗಿನ್ನ ಚಿಕ್ಕವರಲ್ವ, ನನ್ನ ಅಕ್ಕ ಅಕ್ಕ ಅಂತ ಎಷ್ಟು ಚೆನ್ನಾಗಿ ಕರೀತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೂ ಕೂಡ ರಾಖಿ ಕಟ್ಟೋದಕ್ಕೆ ಅಂತ ಹೋಗಿದ್ವಿ ಅವ್ರ ಮನೆಗೆ. ಹಾಗೆ ಅವ್ರ ಮನೇಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ನನ್ನ ತಮ್ಮಂಗೆ ಬೆಳಗ್ಗೆಯಿಂದ ರಾಖಿನೇ ಕಟ್ಟಿರಲಿಲ್ಲ. ಅವನು ಸ್ವಲ್ಪ ಪ್ರಮೋಷನ್ ಅಂತ ಹೊರಗಡೆ ಹೋಗಿದ್ದ, ಅದಕ್ಕೆ ಸ್ವಲ್ಪ ಲೇಟಾಗಿ ಕಟ್ಕೊಂಡೆ. ಅವನಿಗೆ ರಾಖಿ ಕಟ್ಟಿದ್ದು ಕ್ಲಿಪ್ಪಿಂಗ್ಸು ಕೂಡ ನನಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ವೀಡಿಯೋ ಕೂಡ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಜಸ್ಟ್ ಒಂದೇ ಒಂದು ಫೋಟೋ ಇದೆ ಅಷ್ಟೇ. ಅದಾದಮೇಲೆ ರಾಖಿ ಎಲ್ಲ ಕಟ್ಟಿ ನಾನು ಮನೆಗೆ ಹೋದೆ. ಅಲ್ಲಿ ಹಂಗೂ ನನ್ನ ತಮ್ಮಂಗೆ ಫೋನ್ ಮಾಡಿಕೊಂಡೇ ಹೋದೆ. ಅವನು ಬರೋದು ಲೇಟಾಗುತ್ತೆ ಅಂತ ಹೇಳಿದ್ದ. ಸರಿ ಅಂತೇಳಿ ಅದಾದಮೇಲೆ ಧೀರಜ್ ಕೂಡ ಬರ್ತೀನಿ ಅಂತೇಳಿದ್ದ. ಅವನಿಗೂ ರಾಖಿ ಕಟ್ಟಬೇಕಿತ್ತು. ಸ್ವಲ್ಪ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಹೋಗೋಣ ಅಂತೇಳಿ ಅಮ್ಮ ಮನೆಗೆ ಹೋಗೋದಷ್ಟರಲ್ಲೇ ನೈಟ್ ಆಗೋಗಿತ್ತು.
ರಾಖಿ ಹಬ್ಬ ಬಂತು ಅಂದ್ರೆ ಆ ಮುಖದಲ್ಲಿ ಏನ್ ಕಳೆನೋ ಲೈಟ್ ಹಾಕ್ಬಿಟ್ರೆ,
ಲೈಟ್ ಮಾಡಿ ಲೈಟು ಲೈಟ್ ಮಾಡಿ ಲೈಟು
ಬೆಳಕು ಹಂಗೆ ರಾತ್ರಿ ಆಗೈತಲ್ಲ.
ಆ ಮುಖದಲ್ಲಿ ಏನ್ ಕಳೆನೋ.
ಬೆಳಗ್ಗೆ ನೆನೆಸ್ತವನ.
ಅಯ್ಯೋ, ಬೆಳಗ್ಗೆ ಒಂದು ಆರ್ಡರ್ ಇತ್ತಣ.
ಹಾ
ಎಷ್ಟು ಊರ್ಗ್ ಹೋಗಿದ್ರು?
ಹ್ಮ್.
ಎಷ್ಟು ಊರ್ಗ್ ಹೋಗಿದ್ದ? ಮಿನಿಮಮ್ ಒಂದು ಕ್ಯಾಲ್ಕುಲೇಷನ್ ಹೇಳಿ, ಎಷ್ಟು ಊರ್ಗ್ ಹೋಗಿದ್ದ ಅವನು? ಎಷ್ಟು ಊರ್ಗ್?
3-4 ಅಕ್ಕ.
ಏ ಕಮ್ಮಿ ಹೇಳಲ್ಲ.
ಇವತ್ತು ಒಂದ್ ವಾರ ಟ್ರಿಪ್ ಇರುತ್ತೆ ರಾಖಿ ಹಬ್ಬ ಬರ್ತಾ ಇದ್ದಂಗೆ ಹೋಗ್ತಾ ಇರ್ತಾನೆ.
ಯಾವ್ಯಾವ ಊರಿಗೆ ಹೋಗಿತ್ತು?
ಇನ್ನೂ ಇದೆ ಹೇಳ್ಬೇಕು ಅಂದ್ರೆ ನಂದು ಇನ್ನ ಲೆಕ್ಕ ಇಲ್ಲ, ಇನ್ನು ತುಂಬಾ ಇದೆ. ನೋಡಿ ಗೈಸ್, ಏನ್ ಡವ್ ಮಾಡ್ತಾನೆ ಅಂದ್ರೆ ಡವ್ರಾಜ.
ನಮ್ಮ ಅಕ್ಕಂಗೆ ರಕ್ಷಾ ಬಂಧನ.
ನೋಡಿ ಗೈಸ್,
ಅಕ್ಕ, ಹ್ಯಾಪಿ ರಕ್ಷಾ ಬಂಧನ. ನಿಮ್ಮಂತ ಅಕ್ಕ ಎಲ್ರಿಗೂ ಸಿಗ್ಲಿ.
ನಿಮ್ಗೂ ಕೂಡ. ಓ, thank you so much.
ಹಾ, ಬರ್ರಿ ಬರ್ರಿ, ರಾಖಿ ಕಟ್ಕೊಡ್ರಿ.
ನೋಡಿ ಗೈಸ್, ನೋಡಿ ಕ್ಯಾಮ್ರಾ ಎಫೆಕ್ಟ್ ಎಲ್ಲ ರೆಡಿ ಮಾಡ್ಕೊಂಡು ರಾಖಿ ಕಟ್ಟಿಸ್ಕೊಳ್ಳೋ ತಮ್ಮ.
ನಂಗೆ ಇಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ
ರಾಖಿ ಕಟ್ಟಿಸ್ಕೊಳ್ಳೋ ತಮ್ಮ. ಏ, ನಿಂದೊಂದು ರಾಖಿ ಹಬ್ಬ, ರಾಖಿ ಹೇಳ್ತೀನಿ ತೋರ್ಸೋ, ರಾಖಿದು ರಾಖಿ ತೋರ್ಸೋ. ನೋಡಿ ಗೈಸ್, ಇವನು ಈ ವರ್ಷ ರಾಖಿ ಕಟ್ಟಿಸ್ಕೊಂಡ್ರೆ ನೆಕ್ಸ್ಟ್ ವರ್ಷನೇ ತೆಗಿಯೋದು.
5, 6, 7, 8 ಇದಾವೆ ಟೋಟಲ್. ಮನೆ ಹತ್ರ ಹೋಗಿ ಇನ್ನ ಒಂದು 10 ಆಗ್ಬೋದು ನನ್ನ ಪ್ರಕಾರ.
10 ಹಾಕೋದ್ ಮನೆ ಹತ್ರ, ಇನ್ನು ಹೊರಗಡೆ ಅಲ್ಲೆಲ್ಲ ಹೋಗೋದಿದೆ.
ಹೋಗಿಲ್ಲ. ಒಂದು 11 12 ಗಂಟೆ ಗಂಟೆ ಆಗುತ್ತೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ರಾಖಿ ಕಟ್ಸ್ಕೊಳ್ಳೋಕೆ.
ಓಕೆ ಗೈಸ್, ಬನ್ನಿ ಇವಾಗ ರಾಖಿ ಕಟ್ಟೋಣ, ನನ್ಗೂ ಟೈಮ್ ಆಯ್ತು. ಅಳ್ತಾ ನೋಡಿ ಗೈಸ್, ನನ್ನ ತಮ್ಮನ್.
ನನ್ನ ಜೀವನದಲ್ಲಿ ನನಗೆ ಸಿಕ್ಕಿರೋ ಬೆಸ್ಟ್ ಬ್ರದರ್ಸ್ ಅಂತಲೇ ಹೇಳ್ಬೋದು. ಧೀರಜ್ ಆಗಿರ್ಬೋದು, ಶರಣ್ ಆಗಿರ್ಬೋದು, ಕೃಷ್ಣ, ಚೂರಿ, ಇವರೆಲ್ಲರೂ ಅಷ್ಟೇ. ನನ್ನ ತಮ್ಮನ ಫ್ರೆಂಡ್ಸು ಎಲ್ಲರೂ, ಆದರೆ ನನಗೆ ಸ್ವಂತ ತಮ್ಮಂದಿರ ಥರನೇ ಇರ್ತಾರೆ. Thank you so much ನನ್ನ ಲೈಫಲ್ಲಿ ಬಂದಿದ್ದಕ್ಕೆ. ಹ್ಯಾಪಿ ರಕ್ಷಾ ಬಂಧನ್ ಎಲ್ಲರಿಗೂ. ಯಾವಾಗಲೂ ನನ್ನ ಜೊತೆ ಹೀಗೆ ಖುಷಿ ಖುಷಿಯಾಗಿರಿ.
ನೋಡಿ ಗೈಸ್, ನನ್ನ ತಮ್ಮಂದಿರ್ ಬಂದಿದ್ರು ಮನೆಗೆ. ನೋಡಿ, ಇವನ್ ಇದಾನಲ್ಲ, ಇರ್ತೀನಿ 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 ಅನ್ಬಿಟ್ಟು ಇವಾಗ ಹೋಯ್ತೀನಿ ಅಂತಿದ್ದಾನೆ ಗೈಸ್. ಅದಕ್ಕೆ ಇವಾಗ ನಮ್ಮ ಅಂಕಲ್ ಬರ್ತಾ ಇದಾರೆ ಕರ್ಕೊಂಡ್ ಹೋಗಕ್ಕೆ. ಬೆಳಗ್ಗೆಯಿಂದ ಅಲ್ಲ, ಮಧ್ಯಾಹ್ನದಿಂದ ಇದ್ರು ಇಲ್ಲೇ ಆಟ ಆಡ್ಕೊಂಡು. ಖುಷಿ ಆಯ್ತಾ?
ಓಕೆ.
ಬನ್ರಿ ಬಾನು ಬನ.
ಅದೇ ಚಿಕನ್ ಚಿಕನ್ ಬೇಕು.
ಇವ್ ನನ್ ತಮ್ಮ ಗೈಸ್, ನೋಡಿ ನನ್ ಮಗನಷ್ಟೇ ಅವನೇ. ಅದೇ ಒಂದ್ ವರ್ಷ ದೊಡ್ಡವನು. ಅರೆ ನನ್ ತಮ್ಮ. ನನ್ನ ಏನಂತ ಕರಿತೀಯ ಹೇಳಿ ನೀನು?
ಅಕ್ಕ. ಅಕ್ಕ.
ಏನಂತ ನನ್ನ ಹೆಸರೇನು?
ಪುಷ್ಪಕ್ಕ.
ಆ?
ಮಾಲಿನಿ ಅಕ್ಕ.
ಏ ಅದೇಳು, ಇನ್ನೊಂದ್ ಹೆಸರು ಹೇಳು.
ಯಾವುದು?
ಇವಾಗ ಹೇಳ್ದಲ್ಲ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ನಮ್ಮ ಅಕ್ಕನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Bye, love you all, love you all, keep watching.
subscribe ಮಾಡೋದು ಮಾತ್ರ ಮರಿಬೇಡಿ.
Bye.
Share ಮಾಡ್ಕೊಳ್ಳಿ.